ಇದು ಮೋಸ್ಟ್ ವಾಂಟೆಡ್ ಫೋನ್ ನಂಬರ್ ಅಂತ ಫೋನ್ ನಂಬರ್ ಯಾವ್ದಪ್ಪ ಅಂತ ನೀವು ಅನ್ಕೊಳ್ತಾ ಇದ್ದೀರೇನೋ, ತೋರ್ಸಿದ್ವಿ ಈಗಷ್ಟೇ 9880300007. ಇದು ಇವತ್ತಿನ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿರುವಂತ ಒಂದು ಫೋನ್ ನಂಬರ್ ಆಗಿದೆ. ಈ ನಂಬರ್ ಸುತ್ತ ಗಿರಕಿ ಹೊಡಿತಾ ಇದೆ. ಒಂದು ದೊಡ್ಡ ತನಿಖೆ ಈ ಒಂದು ನಂಬರ್ ಸುತ್ತ ಗಿರಕಿ ಹೊಡಿತಾ ಇರುವಂತದ್ದು. ಯಾರದ್ದು ಹಾಗಾದ್ರೆ ಈ ಒಂದು ಫೋನ್ ನಂಬರ್? ಯಾರು ಮಾಡ್ತಾ ಇದ್ದಾರೆ ತನಿಖೆಯನ್ನ? ಈ ನಂಬರ್ಗೂ ಫೋನ್ ಕದ್ದಾಲಿಕೆಗೂ ಇದೇ ಲಿಂಕ್ ಅಂತ ಹೇಳಲಾಗ್ತಾ ಇರುವಂತದ್ದು. ದೊಡ್ಡ ತನಿಖೆ ಫೋನ್ ಕದ್ದಾಲಿಕೆ ಬಗ್ಗೆ ಆಗ್ತಾ ಇದೆ, cbi ತನಿಖೆ. ಈ ಒಂದು ಫೋನ್ ನಂಬರ್ಗೂ ಮತ್ತು ಆ ಒಂದು ಫೋನ್ ಟ್ಯಾಪಿಗೂ ಸಾಕಷ್ಟು ಲಿಂಕ್ ಇದೆ. News18 Kannada break ಮಾಡಿದ ಪ್ರಕರಣ ಫೋನ್ ಕದ್ದಾಲಿಕೆ ಪ್ರಕರಣ. ಈ ನಂಬರ್ನ ಮೊದಲು ತೋರಿಸಿದ್ದೆ news18 kannada. ಯಾವ ರೀತಿಯಾಗಿ ಈ ಫೋನ್ ಸಾಕಷ್ಟು ಚರ್ಚೆಯಲ್ಲಿದೆ ಅಂತ. ಹಾಗಾದ್ರೆ ಯಾರದ್ದು ಈ ಮೋಸ್ಟ್ ವಾಂಟೆಡ್ ನಂಬರ್? ಈ ನಂಬರ್ ನಲ್ಲಿ ಅಡಗಿರುವಂತ ಅಂತ ಸತ್ಯವಾದ್ರೂ ಏನು? ಈ ನಂಬರ್ ಹಿಂದಿದೆ ಪವರ್ಫುಲ್ ಹೆಸರು ಯಾರದ್ದು ಅದು ಅನ್ನೋದನ್ನ ಹೇಳ್ತೀವಿ ನೆಕ್ಸ್ಟ್ Breaking News ಅಲ್ಲಿ. ಇದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಕಿರಣ್, ಒಂದು ಫೋನ್ ನಂಬರ್ ಅನ್ನ ತೋರಿಸ್ತಾ ಇದ್ವಿ, 9880300007 ನಂಬರ್ ಅನ್ನ. ಸೊ ಇದು ಈಗ cbi ತನಿಖೆ ನಡೆಸ್ತಾ ಇರುವಂತ phone tapping ಪ್ರಕರಣದಲ್ಲಿ ತುಂಬಾ ಪ್ರಾಮುಖ್ಯತೆಯನ್ನ ಪಡೆದಿರುವಂತದ್ದು. ಯಾವ ರೀತಿಯಾಗಿ ಈಗ ತನಿಖೆ ನಡೀತಾ ಇದೆ?
ಖಂಡಿತ ಪೃಥ್ವಿ, ಏನು phone tapping ಪ್ರಕರಣ ಹೊರಗಡೆ ಬಂತು. ಆ ಪ್ರಕರಣ ಹೊರಗಡೆ ಬರೋದಕ್ಕೆ ಇದೊಂದು ನಂಬರೇ ಬಹುಮುಖ್ಯವಾಗಿರ್ತಕ್ಕಂಥದ್ದು. ಏನ್ ಪವರ್ ಬ್ರೋಕರ್ ಆಗಿರ್ತಕ್ಕಂಥ ಫರಾಜ್ ಅಹ್ಮದ್ ಬಳಸ್ತಾ ಇದ್ದಂತ ಫೋನ್ ನಂಬರ್ ಇದು. ಇದನ್ನ ಇಟ್ಕೊಂಡೇ ಸಹ CCB ಪೊಲೀಸರು ಟ್ರ್ಯಾಕ್ ಮಾಡ್ತಾ ಇರ್ತಾರೆ ಆತನನ್ನ. ಮುಖ್ಯವಾಗಿ ವಿಲ್ಸನ್ ಗಾರ್ಡನ್ ಅಲ್ಲಿ 2008ರಲ್ಲಿ ಒಂದು ವಂಚನೆ ಪ್ರಕರಣ ದಾಖಲಾಗಿರುತ್ತೆ. ಇದ್ರ ಬಗ್ಗೆ ಸಸ್ಪೆಕ್ಟ್ ಇರುತ್ತೆ. ಹೀಗಾಗಿ ಅವರು CCB ಪೊಲೀಸರು ಈ ನಂಬರ್ ಅನ್ನ ಟ್ರ್ಯಾಕ್ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲೇ ಸಹ ಭಾಸ್ಕರ್ ರಾವ್ ಅವರು ಕಮಿಷನರ್ ಹುದ್ದೆಗೆ ಲಾಬಿ ಮಾಡೋದಕ್ಕೆ ಫರಾಜ್ ಜೊತೆ ಮಾಡಿರ್ತಕ್ಕಂತ ಆಡಿಯೋ ರೆಕಾರ್ಡ್ ಆಗಿರುತ್ತೆ. ಆ ಆಡಿಯೋವನ್ನ ಲೀಕ್ ಮಾಡಿದ ನಂತರ ದೊಡ್ಡ ಸಂಚಲನ ಮೂಡಿಸಿತ್ತು. ಇದನ್ನೆಲ್ಲ News18 break ಮಾಡಿತ್ತು. ಈ ಫೋನ್ ನಂಬರೇ ಕೂಡ ಈ ದೊಡ್ಡ ಪ್ರಕರಣ ಹೊರಗಡೆ ಬರೋದಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಮುಖ್ಯವಾಗಿ ಫರಾಜ್ ಮತ್ತೆ ಏನ್ ಭಾಸ್ಕರ್ ರಾವ್ ಅವರು ಸಂಭಾಷಣೆ ನಡೆಸಿದ್ದು ಇದೇ ಫೋನ್ ನಂಬರ್ ಇಂದ ಫರಾಜು. ಅಲ್ದಲೆ ಮುಖ್ಯವಾಗಿ ಫರಾಜ್ ಒಬ್ಬ ದೊಡ್ಡ ಫ್ರಾಡು, ಆತ ಸಾಕಷ್ಟು ವಂಚನೆ ಮಾಡಿದ್ದಾನೆ ಆ ಆರೋಪ ಕೇಳಿ ಬಂದಿದೆ.
ಓಕೆ, thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇದು ಇವತ್ತಿನ 3 ಬಿಗ್ Breaking News. ಈಗ ಓಂ ನಮಃ ಶಿವಾಯ ಪ್ರಸಾರ ಆಗುತ್ತೆ. ನೋಡ್ತಾರೆ news18 kannada, ಜಾಲ ನಮ್ಮದು, ಬಲ ನಿಮ್ಮ.
1, 2, 3.